Hi, hello, very good afternoon. ಇವತ್ತೊಂದು ಸಣ್ಣ ಇನ್ಸಿಡೆಂಟ್ ಆಯಿತು. ಏನಂದರೆ, ಸ್ಕೂಲಿಂದ ಕರ್ಕೊಂಡು ಬರೋಕ್ಕೆ ಅಂಥೇಳಿ ನನ್ನ ಮಗನ್ನ ಸ್ಕೂಲಿಂದ ಕರ್ಕೊಂಬರೋದಕ್ಕೆ ನಾನು ಹೋಗ್ತಾಯಿದ್ದೆ. ಸೊ ಅದು ಹಿಂಗೆ ಒಂದು ಸ್ವಲ್ಪ ಅಪ್ ಹತ್ತಬೇಕು ಅವ್ರ ಸ್ಕೂಲ್ಗೆ ರೀಚ್ ಆಗೋದಕ್ಕೆ. ಹೋಗೋವಾಗ ನನ್ನ ಲೆಫ್ಟಿಂದ ರೈಟಿಗೆ ಒಂದು ಬೆಕ್ಕು ಪಾಸ್ ಆಯಿತು. ಸೊ ನಾನೇನು ಮಾಡಿದೆ, ಇಮಿಡಿಯೇಟ್ ಸ್ಟಾಪ್ ಮಾಡಿದೆ, ಲೆಫ್ಟ್ಗೆ ಹಾಕ್ಬಿಟ್ಟೆ ಗಾಡಿನ. ಸ್ಟಾಪ್ ಮಾಡಿ ನೋಡಿದ ತಕ್ಷಣ ಸ್ಟಾಪ್ ಮಾಡಿದೆ. ಆ್ಯಂಡ್ ನಾನು ಅಬ್ಸರ್ವ್ ಮಾಡ್ದಂಗೆ ಮೇಲ್ಗಡೆಯಿಂದ ಒಂದು ಸ್ಕೂಲ್ ವ್ಯಾನ್ ಬರ್ತಿತ್ತು. ಆ್ಯಂಡ್ ಆ ಸ್ಕೂಲ್ ವ್ಯಾನ್ ಹಿಂದೆಗಡೆ ಬೇರೆ ಗಾಡಿಗಳು ಇದ್ವು, ಅಂದರೆ ಟೂ ವೀಲರು. ತುಂಬ ಏನು ಮೇನ್ ರೋಡಲ್ಲ, ಸೊ ಹಾಗಾಗಿ ಸ್ವಲ್ಪ ಕಡಿಮೆ ಇರುತ್ತೆ ವೆಹಿಕಲ್ಸು ಓಡಾಟ. ನಾನು ನಿಲ್ಲಿಸಿದೆ. ಆ್ಯಂಡ್ ನಾನು ಅಬ್ಸರ್ವ್ ಮಾಡಿದ್ದಂಗೆ ಆ ಸ್ಕೂಲ್ ವ್ಯಾನ್ ಅವ್ರು ಕೂಡ ಒಂದು ಸ್ವಲ್ಪ ಪಾಸ್ ಕೊಟ್ಟರು, ಸೆಕೆಂಡ್ಗಳ ಕಾಲ ಪಾಸ್ ಕೊಟ್ಟು ನಿಧಾನವಾಗಿ ಇಳ್ಕೊಂಡು ಗಾಡಿ ಓಡಿಸ್ಕೊಂಡು ಬಂದರು. ಸೊ ಅಂದರೆ ಅವರು ಕಂಪ್ಲೀಟ್ಲಿ ಸ್ಟಾಪ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅವರಿಂದ ವೆಹಿಕಲ್ ಇತ್ತು. ಸೊ ಆ ಕಾರಣ ಇರ್ಬೋದು. ಆ್ಯಂಡ್ ನಾನು ಆವಾಗ ಅಂದ್ಕೊಂಡೆ, ಅಯ್ಯೋ ನಮ್ಮ ಥರನೇ ಯೋಚನೆ ಮಾಡೋರು ಇರ್ತಾರಾ ಅಂತ ಹೇಳಿ. ಬಟ್ ಈ ಬೆಕ್ಕು ಹಾದು ಹೋದಾಗ ಇಷ್ಟು ಪಾಸ್ ಮಾಡೋದಿದೆಯಲ್ಲ, ಅದಕ್ಕೆ ಹಿರಿಯರು ಏನು ಹೇಳ್ತಾರೆ, ಆ ಬೆಕ್ಕು ಒಂದು ಸೂಚನೆ ಕೊಡತ್ತಂತೆ, ಮುಂದೆಗಡೆ ಏನೋ ಒಂದು ಅವಾಂತರ ಆಗ್ಬೋದು, ಇಲ್ಲ ಏನೋ ಒಂದು ಡಿಫಿಕಲ್ಟೀಸ್ ಫೇಸ್ ಮಾಡೋ ಅಂಥ ಟೈಮ್ ಇರುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ನಿಧಾನ ಮಾಡಿ ಒಂದು ಸ್ವಲ್ಪ ಹೊತ್ತು ಕಾದು ನಿಂತು ಆಮೇಲೆ ಮುಂದೆ ಹೋಗಿ ಅನ್ನೋ ಒಂದು ಸೂಚನೆ ಅಂತೆ ನನಗೆ ಇದು ತಿಳಿದ ಮಟ್ಟಿಗೆ. ನಿಮಗೇನಾದರೂ ಬೇರೆ ಕಾರಣ ಗೊತ್ತಿದೆಯಾ ಹೇಳಿ.